ಬೆಂಗಳೂರಿನಲ್ಲಿ ಬೆಳ್ಳಂ ಬೆಳಗ್ಗೆ IT ಅಧಿಕಾರಿಗಳು ರೇಡ್ ನಡೆಸಿದ್ದಾರೆ. ಎಸ್, ಪ್ರೆಸ್ಟೀಜ್ ಗ್ರೂಪ್ಗೆ ಸಂಬಂಧಿಸಿದ 4 ಕಡೆ ದಾಳಿ ನಡೆದಿದೆ. ಎಂಜಿ ರಸ್ತೆಯಲ್ಲಿನ ಪ್ರೆಸ್ಟೀಜ್ ಹೆಡ್ ಆಫೀಸ್ ಸೇರಿದಂತೆ 4 ಕಡೆ ಈಗ ದಾಳಿ ನಡೆದಿರುವಂಥದ್ದು. 50ಕ್ಕೂ ಹೆಚ್ಚು ಮಂದಿ IT ಅಧಿಕಾರಿಗಳಿಂದ ಈ ಒಂದು ರೇಡ್ ನಡೆದಿದೆ. ಬೆಳ್ಳಂ ಬೆಳಗ್ಗೆನೆ IT ಅಧಿಕಾರಿಗಳು ಶಾಕ್ ಅನ್ನ ಕೊಟ್ಟಿದ್ದಾರೆ ಪ್ರೆಸ್ಟೀಜ್ ಗ್ರೂಪ್ಗೆ. ಪ್ರೆಸ್ಟೀಜ್ ಗ್ರೂಪ್ಗೆ ಸಂಬಂಧಿಸಿದ 4 ಕಡೆ ದಾಳಿ ನಡೆದಿರುವಂಥದ್ದು. ಎಂಜಿ ರಸ್ತೆಯಲ್ಲಿನ ಪ್ರೆಸ್ಟೀಜ್ ಹೆಡ್ ಆಫೀಸ್ ಸೇರಿದಂತೆ 4 ಕಡೆ ಈ ಒಂದು ದಾಳಿ ನಡೆದಿದೆ 50ಕ್ಕೂ ಹೆಚ್ಚು IT ಅಧಿಕಾರಿಗಳಿಂದ. ಇನ್ನು ಪ್ರೆಸ್ಟೀಜ್ ಗ್ರೂಪ್ನಿಂದ ತೆರಿಗೆ ವಂಚನೆ ಹಿನ್ನೆಲೆಯಲ್ಲಿ ರೇಡ್ ಮಾಡಿ ತಪಾಸಣೆಯನ್ನ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಹಲವು ಉದ್ಯಮಗಳನ್ನ ಹೊಂದಿರೋ ಪ್ರೆಸ್ಟೀಜ್ ಗ್ರೂಪ್ ಇನ್ನು ಅಪಾರ್ಟ್ಮೆಂಟ್ ನಿರ್ಮಾಣ ಸೇರಿ ಹಲವು ಉದ್ಯಮಗಳನ್ನ ಹೊಂದಿದೆ. ಎಸ್, ಈ ಕುರಿತು ಇನ್ನು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವನಾಥ್, ಪ್ರೆಸ್ಟೀಜ್ ಗ್ರೂಪ್ನಿಂದ ತೆರಿಗೆ ವಂಚನೆ ಹಿನ್ನೆಲೆಯಲ್ಲಿ ಬೆಳ್ಳಂ ಬೆಳಗ್ಗೆನೆ IT ಅಧಿಕಾರಿಗಳು ಪ್ರೆಸ್ಟೀಜ್ ಗ್ರೂಪ್ಗೆ ಸಂಬಂಧಿಸಿದ 4 ಕಡೆ ದಾಳಿಯನ್ನ ನಡೆಸಿದ್ದಾರೆ. ಸದ್ಯ ದಾಳಿ ಎಲ್ಲಿವರೆಗೂ ಬಂದಿದೆ, ಓವರಾಲ್ ಮಾಹಿತಿ? ವಿಶ್ವನಾಥ್, ನನ್ನ ಧ್ವನಿ ಕೇಳಿಸ್ತಿದ್ಯಾ? ಎಸ್, ಸಂಪರ್ಕ ಕಡಿತಗೊಂಡಿದೆ, ಮತ್ತೊಮ್ಮೆ ಪ್ರಯತ್ನಿಸ್ತೇವೆ. ಸದ್ಯಕ್ಕೆ ಈಗ 50ಕ್ಕೂ ಹೆಚ್ಚು IT ಅಧಿಕಾರಿಗಳಿಂದ 4 ಕಡೆ ದಾಳಿ ಮುಂದುವರೆದಿರುವಂಥದ್ದು. ಪರಿಶೀಲನೆ ಕೂಡ ನಡೆಸ್ತಾ ಇದ್ದಾರೆ, ರೇಡ್ ಮಾಡಿ ತಪಾಸಣೆ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಸೊ ಈ ಒಂದು ರೇಡ್ ಸಂಜೆ ತನಕ ಮುಂದುವರಿಯುತ್ತಾ ಏನು ಎತ್ತ ಅನ್ನೋದರ ಕುರಿತು ಇನ್ನಷ್ಟೇ ಕಾದು ನೋಡಬೇಕು. ಹಲವು ಉದ್ಯಮಗಳನ್ನ ಹೊಂದಿರುವಂತಹ ಪ್ರೆಸ್ಟೀಜ್ ಗ್ರೂಪ್ಗೆ ಸಂಬಂಧಿಸಿದ 4 ಕಡೆ ಈ ಒಂದು ದಾಳಿ ನಡೆದಿರುವಂಥದ್ದು. ಈಗ ಅಧಿಕಾರಿಗಳು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಎಸ್, ನಮ್ಮ ಪ್ರತಿನಿಧಿ ವಿಶ್ವನಾಥ್ ಫೋನ್ ಸಂಪರ್ಕಕ್ಕೆ ಬಂದಿದ್ದಾರೆ. Vishwanath, over to you. Vishwanath, ನನ್ನ ಧ್ವನಿ ಕೇಳಿಸ್ತಿದ್ಯಾ? ಎಸ್, ಸಂಪರ್ಕ ಕಡಿತಗೊಂಡಿದೆ. ಒಟ್ಟಾರೆಯಾಗಿ ಈಗ ಬೆಳಗ್ಗೆಯಿಂದ ಈ ಒಂದು ಶೋಧ ಕಾರ್ಯಾಚರಣೆ ಪರಿಶೀಲನೆ ನಡೀತಾ ಇರುವಂಥದ್ದು. 50ಕ್ಕೂ ಹೆಚ್ಚು IT ಅಧಿಕಾರಿಗಳಿಂದ ರೇಡ್ ಅನ್ನ ಮಾಡಲಾಗಿದೆ. ಸದ್ಯಕ್ಕೆ ಏನೆಲ್ಲ ವಶಪಡಿಸಿಕೊಂಡ್ರು, ಏನು ಎತ್ತ ಅನ್ನೋದರ ಕುರಿತಾಗಿ ಇನ್ನಷ್ಟೇ ಮಾಹಿತಿ ಕೂಡ ಲಭ್ಯ ಆಗಬೇಕಾಗಿದೆ. ನೋಡೋಣ ಎಲ್ಲಿ ತನಕ ಈ ಒಂದು ರೇಡ್ ಮುಂದುವರಿಯುತ್ತೆ. ಅಂದ್ರೆ ಇವತ್ತು ದಿನಪೂರ್ತಿ ರೇಡ್ ಮಾಡ್ತಾರಾ, ಇನ್ನೂ ಹಲವು ಕಡೆ ಸಂಬಂಧಿಸಿದಂತೆ, ಅಂದ್ರೆ ಪ್ರೆಸ್ಟೀಜ್ ಗ್ರೂಪ್ಗೆ ಸಂಬಂಧಿಸಿದ ಇನ್ನೂ ಹಲವು ಕಡೆ ರೇಡ್ ಮಾಡುವ ಸಾಧ್ಯತೆ ಏನಾದರೂ ಇದೆಯಾ ಅನ್ನೋದ್ರ ಕುರಿತು.
ಎಸ್, ಮತ್ತೊಮ್ಮೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಫೋನ್ ಸಂಪರ್ಕಕ್ಕೆ ಬಂದಿದ್ದಾರೆ. ವಿಶ್ವನಾಥ್, ಪ್ರೆಸ್ಟೀಜ್ ಗ್ರೂಪ್ಗೆ ಸಂಬಂಧಿಸಿದ 4 ಕಡೆ ಇವತ್ತು ಬೆಳ್ಳಂ ಬೆಳಗ್ಗೆನೆ IT ಅಧಿಕಾರಿಗಳು ರೇಡ್ ಅನ್ನ ನಡೆಸಿದ್ದಾರೆ. ಸದ್ಯಕ್ಕೆ ಪರಿಶೀಲನೆ ಕೂಡ ನಡೀತಾ ಇರುವಂತದ್ದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧು, ಮೊದಲನೇದಾಗಿ ದೇಶದ ಪ್ರತಿಷ್ಠಿತ ಈ ಸಂಸ್ಥೆಗಳಲ್ಲಿ ಪ್ರೆಸ್ಟೀಜ್ ಗ್ರೂಪ್ ಕೂಡ ಒಂದು. ಅನೇಕ ಅಪಾರ್ಟ್ಮೆಂಟ್ ನಿರ್ಮಾಣ ಸೇರಿ ಹಲವು ಉದ್ಯಮಗಳನ್ನ ಈ ಪ್ರೆಸ್ಟೀಜ್ ಗ್ರೂಪ್ ಹೊಂದಿರುವಂತದ್ದು. ಇನ್ನು ಅತಿ ಹೆಚ್ಚು ಈ ಅಪಾರ್ಟ್ಮೆಂಟ್ಗಳು ನಾವು ಯಾವ್ದಾದ್ರು ದೊಡ್ಡ ದೊಡ್ಡ ಮಲ್ಟಿಪಲ್ ಅಂತಂದ್ರೆ ಮಲ್ಟಿಪ್ಲೆಕ್ಸ್ ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ ಗಳನ್ನ ನೋಡಿದಂತಹ ಸಂದರ್ಭದಲ್ಲಿ ಮತ್ತು ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು ಅವು ಕೂಡ ಇವರ ತೆಕ್ಕೆಯಲ್ಲಿರುತ್ತೆ. ಅವರೇ ಇದನ್ನ ನಿರ್ಮಾಣ ಕೂಡ ಮಾಡಿರ್ತಾರೆ. ಇನ್ನು ಅನೇಕ ಅಪಾರ್ಟ್ಮೆಂಟ್ ಗಳನ್ನ ಬಾಡಿಗೆ ಕೊಡುವಂತದ್ದು ಮತ್ತು ಆ ಅಪಾರ್ಟ್ಮೆಂಟ್ ಗಳನ್ನ ಕಟ್ಟಿ ಮಾರಾಟ ಮಾಡುವಂತಹ ಪ್ರಕ್ರಿಯೆಯಲ್ಲೂ ಕೂಡ ಈ ಒಂದು ಪ್ರೆಸ್ಟೀಜ್ ಗ್ರೂಪ್ ಒಂದು ಬಿಸ್ನೆಸ್ ಅನ್ನು ಕೂಡ ಹೊಂದಿದೆ. ಮತ್ತು ಅನೇಕ ಕಡೆಗಳಲ್ಲಿ ಉದ್ಯಮಗಳಲ್ಲೂ ಕೂಡ ಇನ್ವೆಸ್ಟ್ಮೆಂಟ್ ಇರುವಂತದ್ದು, ಪಾಲುದಾರಿಕೆ ಇರುವಂತದ್ದು ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಹೀಗಾಗಿ ಎಂಜಿ ರಸ್ತೆಯಲ್ಲಿರುವಂತಹ ಈ ಪ್ರೆಸ್ಟೀಜ್ ಹೆಡ್ ಆಫೀಸ್ ಸೇರಿ 4 ಕಡೆ IT ಅಧಿಕಾರಿಗಳು ಈಗ ದಾಳಿಯನ್ನ ನಡೆಸಿರುವಂತದ್ದು. ಸುಮಾರು 50ಕ್ಕೂ ಹೆಚ್ಚು IT ಅಧಿಕಾರಿಗಳು ಏಕಕಾಲಕ್ಕೆ ರೇಡ್ ಅನ್ನ ಕೂಡ ಮಾಡಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ ಏನು IT ಅಧಿಕಾರಿಗಳು ದಾಳಿಯನ್ನ ನಡೆಸೋದಕ್ಕೂ ಮುಂಚೆ ಅನೇಕ ದಿನಗಳಿಂದಲೂ ಕೂಡ ವರ್ಕ್ ಮಾಡಿರ್ತಾರೆ. ಅಂದ್ರೆ ಡಾಕ್ಯುಮೆಂಟ್ ಗಳನ್ನ ಕಲೆಕ್ಟ್ ಮಾಡುವಂತದ್ದಾಗಿರಬಹುದು ಮತ್ತು ಈ ಒಂದು ಕಂಪನಿಯವರು ಎಷ್ಟರ ಮಟ್ಟಿಗೆ, ಈ ಒಂದು ಗ್ರೂಪ್ನವರು ಎಷ್ಟರ ಮಟ್ಟಿಗೆ ತೆರಿಗೆಯನ್ನ ವಂಚನೆ ಮಾಡಿದ್ದಾರೆ ಅನ್ನುವಂಥ ಹಿನ್ನೆಲೆಯಲ್ಲೂ ಕೂಡ ಕೆಲವೊಂದು ಮಾಹಿತಿಗಳನ್ನ ಪಡ್ಕೊಂಡಿರ್ತಾರೆ. ಆ ಮಾಹಿತಿಯ ಆಧಾರದ ಮೇಲೆ ಈ ಒಂದು ದಾಳಿ ನಡೆದಿರುವಂತದ್ದು ಮತ್ತು ಪಕ್ಕಾ ಪ್ಲಾನ್ ಮಾಡಿಕೊಂಡು ಬೆಳ್ಳಂ ಬೆಳಗ್ಗೆ ಶಾಕ್ ಅನ್ನು ಕೂಡ ಕೊಟ್ಟಿರುವಂತದ್ದು. ಇನ್ನು ಈ ಒಂದು ಪ್ರೆಸ್ಟೀಜ್ ಹೆಡ್ ಆಫೀಸ್ ಏನಿದೆ, ಆ ಹೆಡ್ ಆಫೀಸ್ ನಲ್ಲಿರುವಂತಹ ಕೆಲವೊಂದು ದಾಖಲೆಗಳನ್ನು ಕೂಡ ಪರಿಶೀಲನೆ ನಡೆಸ್ತಾ ಇದ್ದಾರೆ ಮತ್ತು ಅಲ್ಲಿರುವಂತಹ ಅಧಿಕಾರಿಗಳೇನಿದ್ದಾರೆ ಮತ್ತು ಅಲ್ಲಿ ಸಂಬಂಧಪಟ್ಟವರೇನಿದ್ದಾರೆ ಅವರನ್ನು ಕೂಡ ಪ್ರಶ್ನೆ ಮಾಡುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾರೆ. ಇಲ್ಲಿ ತೆರಿಗೆ ಮತ್ತು ಇವರ ಆದಾಯ ಆಗಿರ್ಬೋದು ಮತ್ತು ಇವರ ಒಂದು ಇನ್ಕಮ್ ಟ್ಯಾಕ್ಸ್ ಏನೇನಿರುತ್ತೆ ಡಾಕ್ಯುಮೆಂಟ್ಸ್ ಅದರಲ್ಲಿ ಏನಾದ್ರೂ ವ್ಯತ್ಯಾಸ ಕಂಡುವಂತಹ ಸಂದರ್ಭದಲ್ಲಿ ಅಧಿಕಾರಿಗಳು ಕ್ರಮವನ್ನ ತೆಗೆದುಕೊಳ್ತಾರೆ. ಇನ್ನು ಬೆಳ್ಳಂಬೆಳಗ್ಗೆ ಈ ಪ್ರೆಸ್ಟೀಜ್ ಹೆಡ್ ಆಫೀಸ್ ಸೇರಿ 4 ಕಡೆ ದಾಳಿ ನಡೆಸಿರುವಂತದ್ದು ಅವ್ರಿಗೂ ಕೂಡ ತುಂಬಾ ಶಾಕಿಂಗ್ ಆಗಿದೆ ಪ್ರೆಸ್ಟೀಜ್ ಅವ್ರಿಗೆ. ಸದ್ಯಕ್ಕಂತೂ ಪರಿಶೀಲನೆ ನಡೀತಾ ಇದೆ. ಇದೇ ರೀತಿ ಪರಿಶೀಲನೆ ಮಧ್ಯಾಹ್ನದವರೆಗೂ ಕೂಡ ನಡೆಯುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಇನ್ನು ಇಲ್ಲಿಗೆ ಸಂಬಂಧಪಟ್ಟವರು ಹಿರಿಯರಿದ್ದಾರೆ ಮತ್ತು ಇದಕ್ಕೆ ಸಂಬಂಧಪಟ್ಟವರು ಯಾರ್ಯಾರು ಇರ್ತಾರೆ ಅಂತಂದ್ರೆ ಈ ಡಾಕ್ಯುಮೆಂಟ್ ಗಳನ್ನು ನೋಡ್ಕೊಳ್ಳೋದಾಗಿರ್ಬೋದು ಮತ್ತು ವ್ಯವಹಾರಗಳನ್ನ ನೋಡ್ಕೊಳ್ಳೋದಾಗಿರ್ಬೋದು, ಎಲ್ಲರನ್ನೂ ಕೂಡ ಪ್ರಶ್ನೆ ಮಾಡುವಂತಹ ಕೆಲಸವನ್ನ IT ಅಧಿಕಾರಿಗಳು ಮಾಡ್ತಾರೆ. ಒಟ್ಟಾರೆಯಾಗಿ ಬೆಳಗ್ಗೆ ಬೆಳಗ್ಗೆ ಪ್ರೆಸ್ಟೀಜ್ ಸಂಸ್ಥೆ ಏನಿದೆ ಅದಕ್ಕೆ ಈಗ IT ಅಧಿಕಾರಿಗಳು ಶಾಕ್ ಕೊಟ್ಟಿದ್ದಾರೆ. ಮಧ್ಯಾಹ್ನದವರೆಗೂ ಕೂಡ ಇದೇ ರೀತಿಯಾದಂತಹ ಪರಿಶೀಲನೆ ಮುಂದುವರಿಯುವಂತಹ ಸಾಧ್ಯತೆ ಇರುವಂತದ್ದು Madhu.
Yes, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.